ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿದ್ದೇನೆ. ಇವತ್ತಿನ ದಿನ ಕುಂದಾಪುರ ತಾಲೂಕು ಆಡಳಿತ ಸೌಧದ ಎದುರುಗಡೆ ಗ್ರಾಮ ಈ ಕುಂದಾಪುರ ತಾಲೂಕು ವ್ಯಾಪ್ತಿಗೆ ಯಾವ ಗ್ರಾಮ ಆಡಳಿತ ಅಧಿಕಾರಿಗಳೆಲ್ಲ ಬರ್ತಾರೆ, ಅವರೆಲ್ಲ ಕೂತ್ಕೊಂಡು ಅನಿರ್ದಿಷ್ಟಾವಧಿ ಒಂದು ಧರಣಿನ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಕೇಳಿದರೆ, ಪಾಪ ಅವರಿಗೆ ತುಂಬ ಒತ್ತಡ ಆಗ್ತಾ ಇದೆ, ಎಷ್ಟೋ ಕೆಲಸಗಳಿರ್ತದೆ. ನಮಗೂ ಗೊತ್ತಿದ್ದ ಹಾಗೆ ನಾವೇ VAಗಳಿಗೆ ಯಾವತ್ತೂ ಫೋನ್ ಮಾಡಿಕೊಂಡು ಸರ್ ಆ ಕೆಲಸ ಆಗಬೇಕು, ಈ ಕೆಲಸ ಆಗಬೇಕು ಅಂತೇಳಿ ಹೇಳ್ತಾ ಇರ್ತೇವೆ. ಹಾಗಾಗಿ ಇನ್ನೊಂದೇನೆಂದರೆ ಪ್ರತಿಯೊಂದು ಆ್ಯಪ್ಗಳಲ್ಲಿ ಆಗ್ತಾಯಿದೆ. ಆ್ಯಪ್ಗಳಲ್ಲಿ ಆಗ್ತಾ ಇರೋದ್ರಿಂದ ಒಂದೆರಡು ಆ್ಯಪ್ ಆದರೆ ಅವರಿಗೂ ಸಮಸ್ಯೆ ಆಗೋದಿಲ್ಲ. ತುಂಬ ಆ್ಯಪ್ಗಳಿದೆ, ಆ ತುಂಬ ಆ್ಯಪ್ಗಳಲ್ಲಿ ಇವರು ಕೆಲಸ ಮಾಡಬೇಕಾಗ್ತದೆ. ಇನ್ನೊಂದು ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ತಾಯಿದೆ ಅಂದರೆ, ಇದರಿಂದ ಯಾವುದೋ ಒಂದು ಆ್ಯಪಲ್ಲಿ ಇವರು ಕೆಲಸ ಮಾಡ್ತಿರುವಾಗ ನೆಟ್ ಇಮಿಡಿಯೇಟ್ಲಿ ಹೋಗಿಬಿಟ್ರೆ ಮಾಡ್ತಿರೋ ಕೆಲಸನೂ ಎಲ್ಲ ಪೆಂಡಿಂಗ್ ಆಗ್ತದೆ. ಹಾಗಾಗಿ ಸಾರ್ವಜನಿಕರು ಇವತ್ತು ಬಂದವರು ಮತ್ತೆ ನೆಟ್ ಬಂದಿದೆಯಾ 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 ಅಂತೇಳಿ ಕೇಳಿಕೊಂಡು ಮತ್ತೆ ಬರಬೇಕಾಗ್ತದೆ. ಅದಲ್ಲದೆ ಇನ್ನೊಂದು ಏನಂದರೆ, ಇಲ್ಲಿ VAಗಳ ಕೊರತೆ. ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಬ್ಬರನ್ನು VAನ ಇದು ಅಪಾಯಿಂಟ್ ಮಾಡ್ತಾ ಇಲ್ಲ. ಒಂದು 3-4 ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಬ್ಬರನ್ನು ಅಪಾಯಿಂಟ್ ಮಾಡ್ತಾ ಇದ್ದಾರೆ. ಅದರಿಂದ ಸಾರ್ವಜನಿಕರಿಗೆ ತುಂಬ ಸಮಸ್ಯೆ ಆಗ್ತಾಯಿದೆ. ಹೇಳಬೇಕು ಅಂದರೆ ಯಾರೋ ಒಬ್ಬರು ಈಗ ಏಜ್ಡ್ ಪರ್ಸನ್ ಆಗಿರ್ಬೋದು, ಅವ್ರು ಬರ್ತಾರೆ, ಬಂದ್ಕೊಂಡು VA ಇದ್ದಾರೆ ಕೇಳ್ತಾರೆ. ಇಲ್ಲ, VA ಬೇರೆ ಕಡೆ ಚಾರ್ಜ್. ಅವ್ರಿಗೆ ಪಾಪ ಕಾಲ್ ಮಾಡಲಿಕ್ಕೆ ಮೊಬೈಲು ಇರುವುದಿಲ್ಲ, ಏನೂ ಇರುವುದಿಲ್ಲ. ಹಾಗಿರುವಾಗ ಅವರು ಇನ್ನೊಂದು ಕಡೆ ಚಾರ್ಜ್ ಇದ್ದಾಗ ಇವರು ಮತ್ತೆ ಪುನಃ ವಾಪಸ್ ಮನೆಗೆ ಹೋಗ್ತಾರೆ. ಮಾರನೇ ದಿನ ಮತ್ತೆ ಬರ್ತಾರೆ, VA ಬಂದಿದೆ, ಇಲ್ಲ VA ಇವತ್ತು ಬೇರೆ ಕಡೆ ಇನ್ನೊಂದು ಕಡೆ ಚಾರ್ಜ್ ಹಾಕಿದ್ದಾರೆ ಇದು ಅಂತೇಳಿ ಹೇಳ್ತಾರೆ. ಹಾಗಾಗಿ ಸಾರ್ವಜನಿಕರಿಗೂ ತುಂಬ ತೊಂದರೆ ಆಗ್ತದೆ. ನಾನು ಸರ್ಕಾರದ ಮಟ್ಟಕ್ಕೆ ಒಂದು ನನ್ನ ಒಂದು ಕಳಕಳಿಯ ಮನವಿ ಏನಂದರೆ, ಎಷ್ಟೋ ಜನ ಅನ್ಎಜುಕೇಟೆಡ್, ಸಾರಿ, ಎಷ್ಟೋ ಜನ ಎಜುಕೇಷನ್ ಇದ್ದುಕೊಂಡು ನಿರುದ್ಯೋಗಿಗಳಾಗಿ ಎಷ್ಟೋ ಜನ ಇದ್ದಾರೆ ಈಗ. ಹಾಗಾಗಿ ಇದೊಂದು ಯಾವ ಹುದ್ದೆ ಇದೆ ಅದನ್ನೊಂದು ಭರ್ತಿ ಮಾಡಿಕೊಂಡ್ರೆ VAಗಳಿಗೂ ಕೆಲಸನೂ ಸ್ವಲ್ಪ ಆರಾಮದಾಯಕ ಆಗ್ತದೆ. ನೀವು ಕಡಿಮೆ ಮಾಡಿ ಅಂತೇಳಿ ಹೇಳುವುದಿಲ್ಲ, ಆರಾಮದಾಯಕ ಆಗ್ತದೆ. ಇನ್ನೊಂದು ವಿಷಯ ಮೇನ್ ಹೇಳುವುದಂದರೆ, ಇಂಥ ಗ್ರಾಮ ಆಡಳಿತ ಅಧಿಕಾರಿಗಳೇ ಇಲ್ಲಿ ಒಂದು ಧರಣಿ ಕೂತ್ಕೊಂಡಿದ್ದಾರೆ ಅಂದರೆ ಅಲ್ಲಿ ಸಾರ್ವಜನಿಕರಿಗೆ ಎಲ್ಲರಿಗೂ ಸಮಸ್ಯೆ ಆಗೋದೆ. ಇಂದ ಇವ್ರದ್ದು ಏನು ಸಮಸ್ಯೆ ಇದೆ, ಮೂಲಭೂತ ಸೌಕರ್ಯ, ಒಂದೊಂದು VA ಆಫೀಸನ್ನು ನೋಡಿದರೆ ಬೇರೆ ಬೇರೆ ಆಫೀಸ್ಗಳಲ್ಲೆಲ್ಲ ಯಾರು ಅಂದರೆ ವರ್ಕ್ ಮಾಡಲಿಕ್ಕೆ ಜಾಸ್ತಿ ಆಫೀಸಲ್ಲಿ ಇಲ್ಲದೇ ಇದ್ದರು ಆಫೀಸ್ ಮಾತ್ರ ಚಂದ ಇರ್ತದೆ. ಒಂದೊಂದು VA office ನೋಡಿದರೆ ಹಂಚು ಹೋಲಾಗಿ ಅಲ್ಲಿಂದ ಸೋರ್ತಾ ಇರ್ತದೆ. ಅದರಲ್ಲೇ ಕಡತಗಳನ್ನು ಇಟ್ಕೊಂಡು ಅದರಲ್ಲೇ ಕೆಲಸ ಮಾಡ್ತಾ ಇರೋರನ್ನು ನಾವು ತುಂಬ ಜನರನ್ನು ನೋಡಿದ್ದೇವೆ. ಹಾಗಾಗಿ ಸರ್ಕಾರದ ಮಟ್ಟಕ್ಕೆ ನನ್ನ ಒಂದು ಮನವಿ ಏನಂದರೆ, ಅವ್ರದ್ದು ಯಾವ ಕೋರಿಕೆ ಇದೆ, ಯಾವ ಬೇಡಿಕೆ ಇದೆ, ಅದನ್ನೊಂದು ಈಡೇರಿಸಿ ಅಂತೇಳಿ ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.